Pabbajitena abhiṇhaṃ paccavekkhitabbaṃ. Ime kho bhikkhave dasa dhammā pabbajitena abhiṇhaṃ paccavekkhi.
ಇವತ್ತು ಮತ್ತೆ ನಾಳೆ ದಿನ ಬೆಂಗಳೂರು ಗಾಂಧಿನಗರದಲ್ಲಿ ಮಹಾಬೋಧಿ ಸೊಸೈಟಿ ಬೃಹತ್ ಮಟ್ಟದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ದೇಶ ವಿದೇಶಗಳಿಂದ ಮತ್ತೆ ಬೆಂಗಳೂರಿಂದ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ಈ ಕಾರ್ಯಕ್ರಮ ವರ್ಷಾವಾಸ ನಂತರ ಕಠಿನ ಚೀವರ ದಾನ ಅಂತ ಹೇಳ್ಬಿಟ್ಟು ಮಾಡ್ತಾರೆ ಮಹಾಬೋಧಿ ಸೊಸೈಟಿ ಬೆಂಗಳೂರು. ಇಲ್ಲಿ ಹಲವಾರು ಕಡೆಯಿಂದ ಬರ್ತಾರೆ, ಬಂತೀಜಿಗಳು ಬರ್ತಾರೆ, ವಿದೇಶಗಳಿಂದ ಬಂತೀಜಿಗಳು ಬರ್ತಾರೆ, ಮತ್ತೆ ಎಲ್ಲ ಭಾಗಗಳಿಂದ ಉಪಾಸಕರು ಬರ್ತಾರೆ. ಅವರದೇ ಆದಂತಹ ರೀತಿಯಲ್ಲಿ ರಾತ್ರಿ ಇಡೀ ರಾತ್ರಿ ಕಠಿಣ ಚೀವರ ನೇಯ್ದು ಬಂತೀಜಿಗಳಿಗೆ ದಾನವನ್ನ ಮಾಡ್ತಾರೆ. ಇದರಿಂದ ಅವರಿಗೆ ಪುಣ್ಯ ಲಭಿಸ್ತದೆ, ಸುಖ ಶಾಂತಿ ಸಿಗ್ತದೆ. ಅದು ಮಹಾದಾನ. ಮಹಾದಾನ ಅಂತಂದ್ರೆ ಅದು ಕಠಿಣ ಚೀವರ ದಾನ ಅಂತಂದ್ರೆ ಕಷ್ಟಪಟ್ಟು ಶ್ರದ್ಧೆಯಿಂದ ಧ್ಯಾನದಿಂದ ಮಾಡಿ ಕೊಡುವಂತ ಒಂದು ದಾನ. ಅದನ್ನ ಕಠಿಣ ಚೀವರ ದಾನ ಅಂತ ಹೇಳ್ತಾರೆ. ಬಂತೀಜಿ ಕೊಡೋದ್ರಿಂದ ಅವರಿಗೆ ಪುಣ್ಯ ಪ್ರಾಪ್ತಿ ಆಗ್ತದೆ, ಮತ್ತೆ ಎಲ್ರಿಗೂ ಸುಖ ಶಾಂತಿ ಸಿಗ್ತದೆ. ಇಂಥ ಪುಣ್ಯ ಯಾರಿಗೂ ಸಿಗೋದಿಲ್ಲ. ಯಾರು ಶ್ರಮ ವಹಿಸಿ ಮಾಡಿಕೊಡ್ತಾರೋ ಅವರಿಗೆ ಪುಣ್ಯ ಸಿಗ್ತದೆ. ಮತ್ತೆ ವಿಧ ವಿಧ ರೀತಿಯಲ್ಲಿ ದಾನ ಮಾಡಬಹುದು. ಸೋಪಿ ದಾನ ಮಾಡಬಹುದು, ಬಟ್ಟೆ ದಾನ ಮಾಡಬಹುದು, ಬಂತೀಜಿಗಳಿಗೆ ಹಣ್ಣು ಹಂಪಲುಗಳನ್ನು ಕೊಡೋದ್ರ ಮುಖಾಂತರ ಎಲ್ಲಾ ದಾನವನ್ನು ಮಾಡಬಹುದು. ಇವತ್ತು ಆ ಕೊಡೋ ದಾನದಿಂದ ಇದು ವರ್ಷಕ್ಕೊಂದ್ಸರ್ತಿ ಈ ದಾನ ಇಂಪಾರ್ಟೆಂಟ್ ದಾನ, ಮುಖ್ಯವಾದ ದಾನಗಳಲ್ಲಿ ಶ್ರೇಷ್ಠವಾದ ಸಬ್ಬದಾನ ಧಮ್ಮದಾನ ಜೀನಾತಿ ಅಂತ ಹೇಳ್ತಾರೆ. ದಾನಗಳಲ್ಲಿ ಶ್ರೇಷ್ಠವಾದ ದಾನ ಧಮ್ಮದಾನ. ಅದರಲ್ಲಿ ವಿಧ ವಿಧವಾದ ದಾನಗಳಿರ್ತದೆ. ಯಾವ ದಾನ ಕೊಡ್ಬೋದು, ಮತ್ತೆ ಶೇವಿಂಗ್ ಬ್ಲೇಡ್ಗಳಿಂದ ಹಿಡಿದು, ಬಟ್ಟೆಗಳಿಂದ ಹಿಡಿದು, ಮತ್ತೆ ಏನು ಅಡಿಗೆ ಸಾಮಗ್ರಿಗಳು ಏನಿದೆ, ಆಹಾರ, ಆಮೇಲೆ ತರಕಾರಿಗಳಿಂದ ಹಿಡಿದು ಪ್ರತಿಯೊಂದು ಕೂಡ ಇಲ್ಲಿ ದಾನ ಮಾಡೋದ್ರಿಂದ ಅವರಿಗೆ ಒಳ್ಳೇದೆ. ಬಂತೀಜಿಗಳಿಗೆ ಎಸ್ಪೆಷಲಿ ದಾನ ಮಾಡಬೇಕು. ಬಂತೀಜಿಗಳಂತಂದ್ರೆ ಎಲ್ಲ ಮನೆ ಮಠ ಬಿಟ್ಟು, ತಂದೆ ತಾಯಿ ಬಿಟ್ಟು ಆ ಸೇವೆಗಂತ ಜನರ ಲೋಕಕ್ಕೆ ಒಳ್ಳೇದಾಗ್ಲಿ ಅಂತ ಬಂದು ಅವರು ಇಲ್ಲಿ ವಾಸ ಮಾಡಿಕೊಂಡು, ಮತ್ತೆ ವಿಹಾರಗಳಲ್ಲೆಲ್ಲ ವಾಸ ಮಾಡಿಕೊಂಡು, 5 ಗಂಟೆ ಎದ್ದು ಅವರು ಧ್ಯಾನ ಮಾಡಿ, ಎಲ್ರಿಗೂ ಲೋಕಕ್ಕೆ ಹಿತವನ್ನು ಬಯಸ್ತಾ ಇರೋ ಸಂದರ್ಭದಲ್ಲಿ ಅವರಿಗೆ ಇಲ್ಲಿ ಬಂದು ಸೇರಿ ಅವ್ರಿಗೆ ದಾನ ಕೊಡೋದ್ರಿಂದ ನಿಜವಾಗ್ಲೂ ಅವರಿಗೆ ಪುಣ್ಯ ಸಿಗ್ತದೆ. ಇದಕ್ಕಿಂತ ಪುಣ್ಯ ಮತ್ತೊಂದಿಲ್ಲ.
ಸರ್, ಈಗ ಬೌದ್ಧ ಧರ್ಮ ನಮ್ಮ ಭಾರತ ದೇಶದ ಬೇರೆ ದೇಶ ವಿದೇಶ, ಬೇರೆ ಬೇರೆ ದೇಶದವರು, ಅಮೆರಿಕ, ಸಿಂಗಪುರ, ಮಲೇಷ್ಯಾ ಅಂತ ಕಡೆ ಬಹಳಷ್ಟು ಹೆಸರುವಾಸಿ ಇದೆ. ನಮ್ಮವ್ರು ಯಾಕೋ ಇನ್ನೂ ಒಂದು 100 ವರ್ಷಗಳ ಹಿಂದೆ ಇದ್ದಾರೆ ನಾವು ಸರ್. ಏನ್ ಜಾಗ್ರತೆ ಬರುತ್ತಾ, ಜಾಗ್ರತೆ ಬರಲ್ಲ ಸರ್?
ಹೌದು ಸರ್. ಈಗ ಏನಾಗಿದೆ, ಈ ಜನಗಳಿಗೆ ಏನಾಗಿದೆ ಅಂತಂದ್ರೆ ಆಡಂಬರ ಬೇಕಾಗ್ತದೆ. ಆಡಂಬರದಲ್ಲಿ ಅವರಿಗೆ ಒಂದು ದೇವಸ್ಥಾನಕ್ಕೆ ಹೋದ್ರೆ ನಮ್ಗೇನೋ ಸಿಗ್ತದೆ, ದೇವಸ್ಥಾನಕ್ಕೆ ಹೋದ್ರೆ ನಮ್ಗೆ ಒಂದು ಆಶೀರ್ವಾದ ಸಿಗ್ತದೆ, ಅಲ್ಲಿಂದ ನಮಗೇನೋ ಪುಣ್ಯ ಪ್ರಾಪ್ತಿ ಆಗ್ತದೆ. ಮತ್ತೆ ಸ್ನಾನ ಮಾಡ್ಬಿಟ್ರೆ ಪುಣ್ಯ ಸ್ನಾನ ಮಾಡಿದ್ರೆ ಅದಕ್ಕಿಂತ ಸ್ವರ್ಗ ಸಿಗ್ತದೆ. ಅದೆಲ್ಲ ಸುಳ್ಳು. ಇದರಿಂದ ಏನಾಗ್ತದೆ, ಅವರಿಗೆ ಮೂಢ ನಂಬಿಕೆ ಪ್ರಾಪ್ತಿ ಆಗ್ತದೆ ವಿನಃ ಅವರಿಗೆ ಈ ತರ ಸಿಗೋದಿಲ್ಲ. ಇದು ಸತ್ಯ, ಸತ್ಯದ ಮಾರ್ಗ.
ಪಂಚಶೀಲಗಳನ್ನು ಪಾಲಿಸಬೇಕು. ಪಾಣಾತಿಪಾತ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ಅದಿನ್ನದಾನ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ಕಾಮೇಶು ಮಿಚ್ಛಾಚಾರ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ಸುರಮೇರ ಮಜ್ಜಪದಟ್ಟನ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ಮೂಸಾವಾದ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ಹಿಂಗೆ ಗೌತಮ ಬುದ್ಧರು ಐದು ಶೀಲಗಳನ್ನು ಪಾಲನೆ ಮಾಡಿದವ್ರಿಗೆ ಯಾರು ಸಿಗ್ತದೆ, ಅವ್ರು ಖಂಡಿತವಾಗೂ ಸ್ವರ್ಗ ಸಿಗ್ತದೆ. ಸ್ವರ್ಗ ಅಂತಂದ್ರೆ ನಾವು ಅದನ್ನ ಪಾಲಿಸಿ ಸ್ವರ್ಗದಲ್ಲಿ ಇಲ್ಲೇ ಕಾಣಬೇಕು. ಮೇಲೆ ಎಲ್ಲ ಸ್ವರ್ಗ ಇಲ್ಲೇ ಇದೆ. ಇಲ್ಲೇ ನಾವು ಜೀವಿತಾವಧಿಯಲ್ಲೇ ಸ್ವರ್ಗವನ್ನು ಕಾಣುವಂತಹದ್ದು ಅದನ್ನ ಹೇಳಿದ್ದಾರೆ.
ಸರ್, ಇದು ಪಂಚಶೀಲದ ಬಗ್ಗೆ ತಾವು ಹೇಳಿದ್ರೆ ಅದು ಯಾವ ಭಾಷೆಯಲ್ಲೂ ನಮ್ಗೆ ಗೊತ್ತಿಲ್ಲ, ಬಟ್ ಕನ್ನಡದಲ್ಲಿ ಹೇಳಿ ಸರ್.
ಹಾ, ಹೇಳ್ತೀನಿ ಸರ್. ಪಾಣಾತಿಪಾತ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ ಅಂದ್ರೆ ಪ್ರಾಣ ಹತ್ಯೆ ಮಾಡಬಾರ್ದು. ಎಲ್ಲ ಪ್ರಾಣಿಗಳನ್ನು ದಯಾ ತೋರಿಸಬೇಕು, ಪ್ರೀತಿ ತೋರಿಸ್ಬೇಕು, ಕರುಣೆ. ಅವ್ರಿಗೂ ಜೀವ ಇದೆಯಾ ತಾನೆ? ಆ ಜೀವಕ್ಕೆ ನಾವು ಆ ಪ್ರೀತಿ ಕರುಣೆ ತೋರಿಸಿ ನಮ್ಮಂತೆ ಅವ್ರಿಗೂ ಒಂದು ಮನಸ್ಸಿದೆ ಅನ್ನೋ ಭಾವನೆಯಿಂದ ನೋಡದೆ ಅದೇ ಹತ್ಯೆ ಮಾಡಬಾರ್ದು. ತೋರಿಸಿ ಹತ್ಯೆ ಮಾಡಬಾರ್ದು, ಪ್ರಾಣಿಗಳನ್ನ ಹತ್ಯೆ ಮಾಡಬಾರ್ದು. ಅದಕ್ಕೆ ಕರುಣೆ ಪ್ರೀತಿ ತೋರಿಸಿ ಸಹಕರಿಸುವಂತದ್ದು. ಅದಿನ್ನದಾನ ಅಂತಂದ್ರೆ ಕಳ್ತನ ಮಾಡಬಾರ್ದು. ಅದಿನ್ನದಾನ ವೀರಮಣಿ ಸಿಕ್ಕಾಪದ ಕಳ್ತನ ಮಾಡಬಾರ್ದು. ನಮ್ಮ ಸ್ವಇಚ್ಛೆಯಿಂದ ನಾವು ದಾನವನ್ನು ಕೊಡುವಂಥದ್ದು, ಬೇರೊಬ್ಬರ ವಸ್ತುಗಳನ್ನು ಕದಿಬಾರ್ದು. ಈ ತರ. ಮೂಸಾವಾದ ವೀರಮಣಿ ಅಂತ ಹೇಳಿದ್ರೆ, ಮೂಸಾವಾದ ವೀರಮಣಿ ಅಂತಂದ್ರೆ ಸುಳ್ಳು ಹೇಳ್ಬಾರ್ದು, ಸುಳ್ಳನ್ನು ಹೇಳ್ಬಾರ್ದು, ಸತ್ಯನೇ ನುಡಿಬೇಕು. ಕಾಮೇಶು ಮಿಚ್ಛಾಚಾರ ವೀರಮಣಿ ಅಂತಂದ್ರೆ ನಾವು ಸಂಸಾರದಲ್ಲಿ ತೊಡಗಿಸ್ಕೋಬಾರ್ದು, ಬೇರೆ ದೃಷ್ಟಿಯಿಂದ ನಾವು ಆ ಭಾವನೆಯನ್ನ ಮಡಗಬಾರ್ದು. ಈ ತರ. ಸುರಮೇರಯ ಮಜ್ಜಪದಟ್ಟಾನ ಅಂತ ಹೇಳಿದ್ರೆ ನಾನು, ಸುರಮೇರ ಅಂದ್ರೆ ಹೆಂಡ, ಸಾರಿ, ಬೀಡಿ, ಗುಟ್ಕಾ, ಸಿಗರೆಟ್, ಈ ಮಾದಕ ವಸ್ತುಗಳನ್ನ ಉಪಯೋಗ ಮಾಡಬಾರ್ದು. ಇದನ್ನ ಗೌತಮ ಬುದ್ಧರು ಹೇಳಿರೋದು. ಈ ತರ ಪಂಚಶೀಲಗಳನ್ನು ಪಾಲಿಸಿದ್ರೆ ಒಳ್ಳೇದಂತ ಹೇಳ್ತದೆ. ಅದು ನಮ್ಮ ಉಪಾಸಕರು ಡೈಲಿ ಇದನ್ನ ಪಾಲಿಸ್ಬೇಕು. ಆಮೇಲೆ ಬಂತೀಜಿಗಳ ಹತ್ರ ಕ್ಷಮಾಯಾಚನೆ ಕೇಳ್ಬೇಕು. ಅವ್ರು ತಿಳಿದೇ ತಿಳಿದೇ ತಪ್ಪು ಮಾಡಿದ್ರೆ ಬಂತೀಜಿಗಳ ಹತ್ರ ಬಂದು ಕ್ಷಮಾಯಾಚನೆ ಮಾಡಿ ಅವ್ರದನ್ನ ಬಿಡ್ಬೋದು. ಈಗ
ಸರ್, ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀರಾ, ಮೊನ್ನೆ ದಿವಸ ಎಲ್ಲ ಮೈಸೂರಲ್ಲಿ
ಹಾ, ಹೌದೌದು, ಹೌದು.
ಯಾವ ತುಂಬಾ ನಾವು ಜಾತಿ ಬಗ್ಗೆ ಯಾವ ಜಾತಿ ಬಗ್ಗೆ ಹೆಚ್ಚು ಮಾತಾಡೋದು ಸರ್. ಅವರ ಜಾತಿ ಬಗ್ಗೆ, ಅವರ ಜಾತಿಗೆ ಒಂದು ವ್ಯಾಲ್ಯೂ ಬರುತ್ತೆ, ಗೌರವ ಬರುತ್ತೆ. ಇದು ಬೌದ್ಧ ಧರ್ಮಕ್ಕೆ ಬಂದಿದ್ದಾರೆ ಸರ್. ಅದು ಎಲ್ಲೋ ಒಂದು ಕಡೆ ಸ್ವಲ್ಪ ಜಾಗೃತಿ ಮೂಡಿದೆ ಅನ್ಸುತ್ತೆ ಸರ್.
ಹೌದು ಸರ್, ಯಾಕಂತಂದ್ರೆ ಮೈಸೂರಲ್ಲಿ ನಾವು ಹೋಗಿದ್ವಿ, ನಾವು ಸಮಾವೇಶದಲ್ಲಿ ಭಾಗವಹಿಸಿದ್ವಿ, ಸಾವಿರಾರು ಜನ ಬಂದಿದ್ರು ಅಲ್ಲಿ. ಅಲ್ಲಿ ಒಂದು ಏನ್ ಮಾಡಿದ್ದಾರೆ, 2-3 ತಿಂಗಳಿಂದ ಅವರು ಪ್ರತಿ ಮನೆ ಮನೆಯಲ್ಲಿ ಬುದ್ಧ ಬೆಳದಿಂಗಳ ಕಾರ್ಯಕ್ರಮಗಳನ್ನ ಮಾಡಿ ಪ್ರತಿ ಮನೆಗಳು, ಪ್ರತಿ ಹೆಂಗಸರಲ್ಲಿ, ಮಕ್ಕಳಲ್ಲೂ, ಫ್ಯಾಮಿಲಿಗಳಲ್ಲಿ ಹೋಗಿ ಈ ಬುದ್ಧ ಧಮ್ಮದ ಬಗ್ಗೆ, ಗೌತಮ ಬುದ್ಧರ ಬಗ್ಗೆ ಸಂದೇಶವನ್ನ ಕೊಟ್ಟು ಅಷ್ಟು ಜನ ಬಂದು ಮನೆಗಳಿಂದ ಕ್ಯಾಂಡಲ್ ತಗೊಂಡು ಬಂದು ಅವರು ಪ್ರತ್ಯಕ್ಷ ಮಾಡಿ ಎಲ್ರಿಗೂ ಧಮ್ಮದ ಮಾರ್ಗದಲ್ಲಿ ನಡೆಯುವಂತೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾರ್ಗದಲ್ಲಿ ನಡೆಯುವಂತೆ ಅವರು ಪ್ರೇರೇಪಣೆ ನೀಡಿ ಸಾವಿರಾರು ಜನ ಸೇರೋದಕ್ಕೆ ಅಲ್ಲಿ ಅನುಕೂಲ ಆಯ್ತು. ಚಾಮರಾಜನಗರ, ಮೈಸೂರು ಭಾಗದಲ್ಲಿ, ಅಲ್ಲಿ ಸುತ್ತಮುತ್ತ ಹಳ್ಳಿಗಳಿಂದ ಯಾರಿದ್ದಾರೆ ಎಲ್ಲ ಕೂಡ ಬಂದಿದ್ರು. ಹುಣಸೂರು ಕಡೆಯಿಂದಾನು ಬಂದಿದ್ರು, ಸುಮಾರು ಕಡೆಯಿಂದ ಬಂದಿದ್ರು. ಮತ್ತೆ ಅದು ಭಾರತ ಸಮಾವೇಶ ಅಲ್ಲ, ಇಂಟರ್ನ್ಯಾಷನಲ್ ಸಮಾಜ, ಬೌದ್ಧ ಸಮಾವೇಶ ಅಂತ ಇಂಟರ್ನ್ಯಾಷನಲ್ ಸಮಾಜ, ಅಂತಾರಾಷ್ಟ್ರೀಯ ಬೌದ್ಧ ಸಮಾವೇಶ, ಇದು ಎಲ್ಲ ಕೂಡ ಭಾಗವಹಿಸಿದ್ರು. ಮತ್ತೆ ನಮ್ಮ ಮಿನಿಸ್ಟರ್ಗಳು ಕೂಡ ಎಚ್ ಸಿ ಮಹದೇವಪ್ಪ ಅವರು ಇರ್ಬೋದು, ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ಬೋದು, ಜಾರಕಿಹೊಳಿ ಸಾಹೇಬ್ರು ಇರ್ಬೋದು, ಎಲ್ಲರೂ ಕೂಡ ಭಾಗವಹಿಸಿದ್ರು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸ್ಕೊಟ್ರು, ಅಚ್ಚುಕಟ್ಟಾಗಿ ನಡೀತು. ಇದು ದೇಶಕ್ಕೆ ಸಾರಿದಂತ ವಿಶೇಷ ಸಂದೇಶ. ಬಾಬಾ ಸಾಹೇಬರು ಅಕ್ಟೋಬರ್ 14, 1956ರಂದು ನಾಗ್ಪುರದಲ್ಲಿ ಬೌದ್ಧ ಧರ್ಮ ಸ್ವೀಕರಿಸಿದ ದಿನ ಅದು. ಆ ದಿನವನ್ನ ಒಂದು ವಿಜೃಂಭಣೆಯನ್ನ ಆಚರಿಸಿ ಜನಕ್ಕೆ ಸಂದೇಶ ಕೊಟ್ರಲ್ಲ, ಅದು ಮರೆಯಲಾದಂತ ಒಂದು ಸುವರ್ಣ ಅಕ್ಷರದಲ್ಲಿ ಬರೆಯುವಂತ ಒಂದು ದಿನ, ಸ್ಥಳ. ಈ ಬೌದ್ಧ ಧರ್ಮದ ಸಂದೇಶದಿಂದ, ಬುದ್ಧನ ತತ್ವಗಳಿಂದ ಮಕ್ಕಳಿಗೂ, ಮಹಿಳೆಯರಿಗೂ, ಇಡೀ ವಿಶ್ವದಲ್ಲಿ ತಕ್ಕಂತ ಎಲ್ಲ ಜನಗಳಿಗೂ, ಎಲ್ಲ ಸಾರ್ವಜನಿಕರಿಗೂ, ಎಲ್ಲ ಧರ್ಮದವ್ರಿಗೂ ಒಳ್ಳೇದಾಗಿ ಬುದ್ಧನ ಕಡೆ ಮುಖ ಮಾಡಿ, ಬುದ್ಧನ ತತ್ವಗಳನ್ನು ಆಚರಣೆ ಮಾಡಿ, ಈ ಕೊಲಿಗೆ ಸುಲಿಗೆ, ಮೋಸ, ದಗ ಎಲ್ಲ ನಿರ್ಮೂಲ ಆಗಲಿ ಅಂತ ನಾನು ಎಲ್ಲರಲ್ಲಿ ಸಭಿಕರಲ್ಲಿ ಹೇಳ್ಕೊಳ್ತೀನಿ. ನಮೋ ಬುದ್ಧಾಯ, ಜೈ ಭೀಮ್.
ಈ ದಿನ ಮತ್ತೆ ನಾಳೆ ದಿವಸ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಗಿದೆ. ಒಂದು ಶಾಂತಿ, ನೆಮ್ಮದಿ, ಸೌಹಾರ್ದತೆ ಈ ಒಂದು ಪ್ರಿಮೈಸಸ್ ಬಹಳ ಖುಷಿ ಕೊಡುತ್ತೆ. ಹೇಳಿ ಮೇಡಮ್ ಇದ್ರ ಬಗ್ಗೆ.
ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ರಿಗೂ ನಮೋ ಬುದ್ಧಾಯ. ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳ್ಲಿ ಅಂತ ಬುದ್ಧನ ಇದ್ರಲ್ಲಿ ಒಂದು ಪ್ರಾರ್ಥನೆ ಮಾಡ್ತೀನಿ.
Sadhu, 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 sadhu.